ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಬನ್ನಿ ಕತೆ ಕಡೆಗೆ ಹೋಗೋಣ. ಮೊದಲ ಬಾರಿಗೆ ಕೋರ್ಟ್ಗೆ ಬಂದಾಗ ಐಕ್ಯ ಸ್ಕೂಟಿಯಲ್ಲಿ ಬಂದಿದ್ಲು. ಆದರೆ ಈ ಬಾರಿ ಐಕ್ಯ ಚಂದ್ರನ್ ಎನ್ನುವ ಲೇಡಿ ಸೂಪರ್ ಸ್ಟಾರ್ ಅವಳದ್ದೇ ಕಾರಿನಲ್ಲಿ ಬಂದಿಳಿದಾಗ ಮೊದಲ ಬಾರಿ ಶೌರ್ಯನನ್ನು ಮುತ್ತಿದ್ದ ಮೀಡಿಯಾ ದಂಡು ಈ ಬಾರಿ ಅವಳನ್ನು ಸುತ್ತುವರಿಯುತ್ತಾ, ಮೇಡಮ್, ನಿಮ್ಮ ನಿರ್ಧಾರದಲ್ಲಿ ಏನಾದರೂ ಬದಲಾವಣೆ ಇದೆಯಾ ಎಂದು ಪ್ರಶ್ನಿಸಿದಾಗ, ವೈಯಕ್ತಿಕ ವಿಚಾರದಲ್ಲಿ ಮೂಗು ತೂರಿಸಲು ಬರಬೇಡಿ ಎಂದು ನಗುತ್ತಲೇ ಮೀಡಿಯಾದವರಿಗೆ ಬಿಸಿ ಮುಟ್ಟಿಸಿದ ಐಕ್ಯ ಮುಂದೆ ಬರುವಾಗ ಶೌರ್ಯ ಕೂಡ ಅತ್ತಲಿಂದ ಮುಂದೆ ಬಂದಿದ್ದ. ಅವನು ಇಂದು ಕೋಟ್ ಸೂಟನ್ನೆಲ್ಲ ಧರಿಸಿರಲಿಲ್ಲ. ಬದಲಾಗಿ ಕಪ್ಪು ಬಣ್ಣದ ಫಾರ್ಮಲ್ ಪ್ಯಾಂಟ್ಗೆ ಮೆರೂನ್ ಬಣ್ಣದ ತುಂಬು ತೋಳಿನ ಶರ್ಟ್ ಧರಿಸಿದ್ದ. ಆದರೆ ಐಕ್ಯ ಮಾತ್ರ ಕಪ್ಪು ಬಣ್ಣದ ನೆಟ್ಟೆಡ್ ಸ್ಯಾರಿ ಉಟ್ಟಿದ್ಲು. ಆ ಸೀರೆಯ ಅವಳ ಅಂದವನ್ನು ಹೆಚ್ಚು ಮಾಡಿದ್ಯೋ ಅಥವಾ ಅವಳಿಂದಲೇ ಆ ಸೀರೆ ಹೆಚ್ಚು ಅಂದವಾಗಿ ಕಾಣುತ್ತಿದೆಯೋ ಅನ್ನುವಷ್ಟು ಚೆನ್ನಾಗಿ ಕಾಣುತ್ತಿದ್ಲು ಐಕ್ಯ. ಅವಳನ್ನು ಕಂಡ ಶೌರ್ಯ ಮಾತು ಮರೆತಂತೆ ನಿಂತರೆ ಐಕ್ಯ ಮಾತ್ರ ಅವನನ್ನು ನೋಡಿಯೂ ನೋಡದಂತೆ ಕೋರ್ಟಿನೊಳಗೆ ಹೋಗುತ್ತಾಳೆ. ರಾಕ್ಷಸಿ ನನ್ನನ್ನು ನೋಡಿದ್ರೂ ನೋಡದಂತೆ ಹೋಗ್ತಾ ಇದ್ದಾಳೆ. ನಾವಿಬ್ರು ಜೊತೆಯಲ್ಲಿರುವಾಗ ಲೇ ಹೆಂಡ್ತಿ ಬ್ಲ್ಯಾಕ್ ಸೀರೆ ಉಡು ಅಂತ ನಾನು ಗೋಗರ್ದು ಕೇಳಿದ್ರು, ಹೋಗೋ ಕೇಡಿ, ನಿನಗೇನು ಕಪ್ಪು ಬಣ್ಣದ ಹುಚ್ಚ, ನೀನು ಗೂಬೆ ಜಾತಿಗೆ ಸೇರಿದ್ದೀಯಾ, ಯಾವಾಗಲೂ ಕಪ್ಪು ಬಣ್ಣದ ಬಟ್ಟೆ ಹಾಕ್ತೀಯಾ ಎಂದೆಲ್ಲ ಜೋರು ಮಾಡಿ ಬೇಕು ಅಂತ ಬ್ಲ್ಯಾಕ್ ಕಲರ್ನ ಅವಾಯ್ಡ್ ಮಾಡ್ತಾಯಿದ್ಲು. ಆದ್ರೀಗ ಅದೇ ಬಣ್ಣದ ಸೀರೆಯಲ್ಲಿ ಮೋಹಕ ಅಲಂಕಾರದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ. ನಾನು ಲೇ ಹೆಂಡ್ತಿ ತುರುಬು ಕಟ್ಟಬೇಡ, ಫ್ರೀ ಹೇರ್ ಬಿಡು ಅಂದರೆ ನನಗೆ ಶೆಕೆಯಾಗುತ್ತೆ ಎನ್ನುತ್ತಿದ್ದವಳು ಇವತ್ತು ಫ್ರೀ ಹೇರ್ಸ್ನಲ್ಲಿ ಬಂದಿದ್ದಾಳೆ. ಆದರೂ ಒಂದು ಕ್ಷಣಕ್ಕೂ ನನ್ನನ್ನು ನೋಡಲೇ ಇಲ್ಲ ಎಂದು ಯೋಚಿಸುತ್ತಾ ಶೌರ್ಯ ನಿಂತರೆ ಅವನ ಬಳಿ ಬಂದ ಮೀಡಿಯಾ ದಂಡು, ಸರ್ ನಿಮ್ಮ ನಿರ್ಧಾರ ಇವತ್ತು ಕೋರ್ಟ್ನಲ್ಲಿ ಆದಷ್ಟು ಬೇಗ ಡೈವರ್ಸ್ ಕೊಡಿ ಅಂತ ಕೇಳ್ತೀರಾ? ಯಾಕಂದರೆ ಮೊದಲು ಡೈವರ್ಸ್ ಕೇಳಿದ್ದೆ ನೀವು ಎಂದು ಪ್ರಶ್ನಿಸಿದಾಗ ನೋ ಕಾಮೆಂಟ್ಸ್ ಎಂದಷ್ಟೇ ನುಡಿದು ಒಳಹೋಗಿದ್ದ ಶೌರ್ಯ. ಕೋರ್ಟಿನೊಳಗೆ ಬಂದರೂ ಅವನದ್ದು ಅದೇ ಹಣೆ ಬರಹ. ಮೊದಲ ಬಾರಿ ಕೋರ್ಟ್ಗೆ ಬಂದಾಗ ಹೇಗೆ ಬಿಟ್ಟು ಬಿಡದೆ ಅವಳನ್ನೇ ನೋಡುತ್ತಿದ್ನೋ ಇಂದು ಸಹ ಅವನದ್ದು ಅದೇ ತದೇಕ ನೋಟ. ಆದರೆ ಮೊದಲ ಬಾರಿ ಕೋರ್ಟ್ಗೆ ಬಂದಾಗ ಇವನ್ ಯಾಕೆ ಈ ರೀತಿ ನೋಡ್ತಾನೆ ಎಂದುಕೊಳ್ಳುತ್ತಿದ್ದ ಐಕ್ಯ ಈ ಬಾರಿ ಅವನ ಕಡೆ ಒಂದು ಕ್ಷಣಕ್ಕೂ ನೋಡುವ ಕೃಪೆ ಮಾಡಲಿಲ್ಲ. ಬದಲಾಗಿ ತನ್ನ ಗುಂಗುರು ಕೂದಲನ್ನು ತೀಡುತ್ತಾ ತನ್ನ ಫೋನ್ ನೋಡುತ್ತಾ ಕುಳಿತಿದ್ದಳು. ಕೆಲ ಹೊತ್ತಿನ ನಂತರ ಅವರಿಬ್ಬರ ಸರದಿ ಕೂಡ ಬಂದಿತ್ತು. ಮೊದಲು ಐಕ್ಯಳನ್ನೇ ಪ್ರಶ್ನಿಸುವ ನ್ಯಾಯಾಧೀಶರು ನಿಮ್ಮ ನಿರ್ಧಾರದಲ್ಲಿ ಏನಾದರೂ ಬದಲಾವಣೆ ಇದೆಯೇ ಎಂದಾಗ ಒಮ್ಮೆ ಶೌರ್ಯನನ್ನು ನೋಡಿದ ಐಕ್ಯ ಮತ್ತೆ ನ್ಯಾಯಾಧೀಶರ ಕಡೆ ತಿರುಗಿ, ಇಲ್ಲ ಮೇಡಮ್, ಸಾರಿ, ಇಲ್ಲ ಮಹಾಸ್ವಾಮಿ, ನನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಒಬ್ಬ ವ್ಯಕ್ತಿ ನನ್ನನ್ನು ಬೇಡವಂದ ಮೇಲೆ ಆತನ ಕೈಕಾಲು ಹಿಡಿದು ಅವನೊಂದಿಗೆ ಬದುಕುವ ಯಾವ ಇಚ್ಛೆಯೂ ನನಗಿಲ್ಲ. ಹಾಗಾಗಿ ಆದಷ್ಟು ಬೇಗ ನಮಗೆ ವಿಚ್ಛೇದನ ಕೊಟ್ಟು ಬಿಡಿ. ಈ ವಿವಾಹ ನನಗೊಂದು ಬೇಡದ ಹೊರೆ.
ಹಾಗೆ ನಿಮ್ಮಲ್ಲಿ ಮತ್ತೊಂದು ಮನವಿ ಇದೆ ನನ್ನದು. ಏನಂದರೆ ವೇಟಿಂಗ್ ಪೀರಿಯಡ್ ಅಥವಾ ಕೌನ್ಸಿಲಿಂಗ್ ಪೀರಿಯಡ್ ಅಂತ ಅದೇನೋ 5-6 ತಿಂಗಳು ಜೊತೆಯಲ್ಲಿರಬೇಕು, ಹಾಗಿದ್ರೆ ಮತ್ತೆ ಇಬ್ಬರ ನಡುವೆ ಹೊಂದಾಣಿಕೆ ಸಾಧ್ಯವಾಗಬಹುದು ಅಂತೆಲ್ಲ ನ್ಯಾಯಾಲಯ ಹೇಳುತ್ತದೆ. ಹಾಗಾಗಿ ಇಬ್ಬರು ಜೊತೆಯಲ್ಲೇ ಇರಬೇಕು ಎನ್ನುವ ವಿಚಾರವನ್ನು ವಕೀಲರ ಮೂಲಕ ಕೇಳ್ಪಟ್ಟೆ. ಆದರೆ ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೀನಿ, ಆ ರೀತಿಯ ಯಾವುದೇ ಸಮಯಾವಕಾಶ ನಮಗೆ ಬೇಡ. ಈಗಾಗಲೇ ಮುಗಿದ ದಾಂಪತ್ಯವನ್ನು, ಮುರಿದ ಮದುವೆಯನ್ನು, ಒಡೆದು ಹೋದ ಮನಸ್ಸುಗಳನ್ನು ಸೇರಿಸಲು ಸಾಧ್ಯವೇ ಇಲ್ಲ. ಜೊತೆಯಾಗಿದ್ರೂ ನಮ್ಮ ನಡುವೆ ಏನನ್ನು ಸರಿಪಡಿಸಲಾಗದು. ಎಲ್ಲವೂ ಸಮಾಪ್ತಿಯಾಗಿ ಸಮಾಧಿಯಾಗಿದೆ. ಅದಕ್ಕಾಗಿಯೇ ಕೇಳಿಕೊಳ್ತಿದ್ದೀನಿ, ಆದಷ್ಟು ಬೇಗ ಡೈವರ್ಸ್ ಕೊಟ್ಟು ಬಿಡಿ. ಈಗ ನಾನು ಕೂಡ ಕೆಲಸದ ಕಡೆ ಮುಖ ಮಾಡಿದ್ದೀನಿ ಮಹಾಸ್ವಾಮಿ. ಬೇರೆ ರಾಜ್ಯಕ್ಕೆ ಶೂಟಿಂಗ್ಗೆ ಹೋಗಬೇಕು. ನನಗೆ ಸಮಯ ಹೊಂದಾಣಿಕೆ ಮಾಡಿಕೊಂಡು ಆಗಾಗ ಕೋರ್ಟ್ನಲ್ಲಿ ಬಂದು ನಿಲ್ಲೋಕ್ಕಾಗಲ್ಲ. ಅಲ್ಲದೆ ಈಗಾಗಲೇ ಕೋರ್ಟಿನ ಆವರಣದಲ್ಲಿ ಮೀಡಿಯಾ ದಂಡು ಬೀಡು ಬಿಟ್ಟಿದೆ. ನನ್ನ ವೈಯಕ್ತಿಕ ವಿಚಾರವನ್ನು ಅವರವರ ಟಿವಿ ಚಾನೆಲ್ಗೆ TRPಯ ವಸ್ತುವಾಗಿ ಆರಿಸಿಕೊಂಡು ಬೆಳಗಿಂದ ಸಂಜೆವರೆಗೂ ನನ್ನ ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನು ತೋರಿಸುತ್ತಾ ನನ್ನ ಬಗ್ಗೆಯೇ ಸುದ್ದಿಯನ್ನು ಬಿತ್ತರಿಸುತ್ತಾರೆ. ಇದನ್ನೆಲ್ಲ ನೋಡಿದ ನನ್ನ ಅಪ್ಪ ಅಮ್ಮ ಬೇಸರ ಪಡ್ತಾರೆ. ಈಗಾಗಲೇ ನನ್ನ ಮನೆಯ ಮತ್ತು ಮನೆಯವರ ಸ್ಥಿತಿಯ ಬಗ್ಗೆ ನಿಮ್ಮಲ್ಲಿ ಮನವರಿಕೆ ಮಾಡಿದ್ದೇನೆ. ದಯವಿಟ್ಟು ನನ್ನ ಮನವಿಗೆ ಸ್ಪಂದಿಸಿ ಆದಷ್ಟು ಬೇಗ ಡೈವರ್ಸ್ ಕೊಡಿಸಿ ಎಂದು ಕೇಳುತ್ತಾಳೆ ಐಕ್ಯ. ಐಕ್ಯ ಯಾವ ರೀತಿಯಲ್ಲಿ ಮಾತನಾಡುತ್ತಿದ್ದಳು ಅಂದರೆ ಅವಳು ಮೂಲತಃ ಮಲಯಾಳಿ ಹುಡುಗಿ ಅಂತ ಯಾರಿಗೂ ತಿಳಿಯೋದಿಲ್ಲ. ಅಷ್ಟು ಸ್ಪಷ್ಟ ಮತ್ತು ಸ್ಫುಟವಾದ ಕನ್ನಡದ ಉಚ್ಚಾರಣೆ ಅವಳದ್ದು. ಹಾಗೆ ಈ ಮಾತುಗಳನ್ನೆಲ್ಲ ಇಂದು ಹೇಳಲೇಬೇಕೆನ್ನುವ ತೀರ್ಮಾನ ಮಾಡಿಕೊಂಡೇ ಬಂದಿದ್ದಳು ಎನ್ನುವಂತೆ ಒಂದೇ ಒಂದು ಅಕ್ಷರವನ್ನು ತಡವರಿಸದೆ ದೃಢವಾಗಿ ಹೇಳಿದಳು ಐಕ್ಯ ಚಂದ್ರನ್. ಅವಳ ಮಾತುಗಳು ಮುಗಿದ ಬಳಿಕ, ನೀವೇನು ಹೇಳ್ತೀರಾ ಶೌರ್ಯ ಆದಿತ್ಯರಾಜ್ ಅವರೇ? ನೀವೇ ತಾನೇ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿರುವವರು? ನಿಮಗೂ ಒಪ್ಪಿಗೆ ಅಂದರೆ ಆದಷ್ಟು ಬೇಗ ನಿಮ್ಮಿಬ್ಬರ ವಿವಾಹವನ್ನು ರದ್ದು ಮಾಡಬಹುದು ಎನ್ನುವ ನ್ಯಾಯಾಧೀಶರು ಶೌರ್ಯನ ಉತ್ತರಕ್ಕಾಗಿ ಕಾದರೆ ಒಮ್ಮೆ ಐಕ್ಯಳ ಕಡೆ ನೋಡುವ ಶೌರ್ಯ ಮುದ್ದಾಗಿ ನಗುತ್ತಾನೆ. ಈ ಸೈಕೋ ಈ ರೀತಿ ನಗ್ತಾ ಇದ್ದಾನೆ ಅಂದರೆ ವಿಚಾರ ಬೇರೆ ಏನೋ ಇರಬೇಕು. ಸಾಧಾರಣವಾಗಿ ಈ ಸೈಕೋ ನಕ್ಕಾಗೆಲ್ಲ ಏನಾದರೂ ಒಂದು ದೊಡ್ಡ ಬಾಂಬ್ ಹಾಕ್ತಾನೆ. ಸೈಲೆಂಟಾಗಿ ಸ್ಮೈಲ್ ಮಾಡ್ತಾ ಯಾರಿಗಾದರೂ ಹಳ್ಳ ತೋಡ್ತಾನೆ. ಈ ಬಾರಿ ನನಗೆ ಹಳ್ಳ ತೋಡಿದ್ದಾನೆ ಅನಿಸುತ್ತೆ ಎಂದುಕೊಂಡ ಐಕ್ಯ ಅವನನ್ನು ಗುರಾಯಿಸಿ ದೃಷ್ಟಿಯನ್ನು ಬದಲಾಯಿಸಿದರೆ, ಮಹಾಸ್ವಾಮಿ, ನಾನು ನನ್ನ ವಿಚ್ಛೇದನದ ಅರ್ಜಿಯನ್ನು ವಾಪಸ್ ತೆಗೆದುಕೊಳ್ಳಲು ಸಿದ್ಧವಿದ್ದೇನೆ. ನನಗೆ ನನ್ನ ಹೆಂಡತಿ ಬೇಕು ಎಂದು ಬಹಳ ವಿನಮ್ರವಾಗಿ ಕೇಳುತ್ತಾನೆ ಶೌರ್ಯ. ಒಡನೆಯೇ ಐಕ್ಯ ಅವನತ್ತ ನೋಡಿದರೆ ಪ್ರತಿಯಾಗಿ ತಾನು ಸಹ ಅವಳನ್ನೇ ನೋಡುತ್ತಾ ಅಮಾಯಕನಂತೆ ನಗುವ ಶೌರ್ಯ ಅವಳನ್ನು ನೋಡಿಕೊಂಡೇ, ನಾನು ನಮ್ಮಿಬ್ಬರ ಮದುವೆಗೆ ಒಂದು ಅವಕಾಶ ಕೊಡಲು ಬಯಸುತ್ತೇನೆ. ನನ್ನ ಮನೆಯ ಹಿರಿಯರೆಲ್ಲ ನನ್ನನ್ನು ಕೂರಿಸಿಕೊಂಡು ಬುದ್ಧಿವಾದ ಹೇಳಿದ್ದಾರೆ. ಮದುವೆ ಎನ್ನುವ ಬಾಂಧವ್ಯ ಅಷ್ಟು ಸುಲಭವಾಗಿ ಕಳಚುವ ಕೊಂಡಿಯಲ್ಲ. ಮದುವೆ ಅನ್ನೋದು ಮಕ್ಕಳಾಟ ಅಲ್ಲ. ಇಂದು ಒಬ್ಬರು ನಾಳೆ ಮತ್ತೊಬ್ಬರು ಎಂದು ಬದಲಾಯಿಸಲು ಮದುವೆ ಅನ್ನೋದು ಬಟ್ಟೆಯಲ್ಲ ಅಂತೆಲ್ಲ ಹೇಳಿದ್ದಾರೆ.
ಆಗಲೇ ನನಗೆ ನನ್ನ ತಪ್ಪಿನ ಅರಿವಾಗಿದ್ದು. ಹಾಗಾಗಿ ನಾನು ನನ್ನ ತಪ್ಪನ್ನು ತಿದ್ದಿಕೊಂಡು ಹೊಸ ಮನುಷ್ಯನಾಗಿ ಬದುಕಲು ಒಂದು ಅವಕಾಶ ಬೇಕು. ನಾನು ನನ್ನ ಹೆಂಡತಿಗೆ ಒಳ್ಳೆಯ ಗಂಡನಾಗಿ ಬದುಕಲು ಆಸೆ ಪಡ್ತೀನಿ. ಹಾಗಾಗಿ ನನಗೆ ವಿಚ್ಛೇದನ ಬೇಡ ಮಹಾಸ್ವಾಮಿ ಎನ್ನುತ್ತಾನೆ ಶೌರ್ಯ. ಈಗಲೂ ಅವನ ದೃಷ್ಟಿ ಇದ್ದದ್ದು ಐಕ್ಯಳ ಮೇಲೆಯೇ. ಈಗ ನ್ಯಾಯಾಧೀಶರು ಐಕ್ಯಳ ಕಡೆ ತಿರುಗಿ ನೋಡಲು, ನನಗಂತೂ ಈ ಮದುವೆ ಬೇಡ, ಈ ಗಂಡನೂ ಸಹ ನನಗೆ ಬೇಡ. ಮನಸ್ಸು ಒಂದು ಕನ್ನಡಿ, ಒಮ್ಮೆ ಒಡೆದು ಹೋದರೆ ಮುಗೀತು. ಹಾಗೆ ಹೀಗೆ ಅಂತೆಲ್ಲ ಸಿನಿಮಾ ಡೈಲಾಗ್ ಹೇಳೋಕೆ ನನಗೆ ಇಷ್ಟವಿಲ್ಲ ಮಹಾಸ್ವಾಮಿ. ಈ ವ್ಯಕ್ತಿ ನನ್ನನ್ನು ಮನೆಯಿಂದ ಹೊರಗಟ್ಟಿದ್ದಾನೆ. ಮತ್ತೊಂದು ಹೆಣ್ಣನ್ನು ಮನೆಗೆ ಕರ್ಕೊಂಡು ಬಂದು ರಾತ್ರಿ ಹೊತ್ತಲ್ಲಿ, ನಡುರಾತ್ರಿ ಹೊತ್ತಲ್ಲಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ದಾನೆ. ಕೇವಲ 15 ದಿನದ ಸಂಸಾರದಲ್ಲಿ ನಾನಿವನಿಗೆ ಸಾಕೆನಿಸಿಬಿಟ್ಟೆ ಅಂತ ಮುಖದ ಮೇಲೆ ಹೊಡೆದಂತೆ ಹೇಳಿ ಮಾತು ಮಾತಿಗೂ ನನ್ನ ಮನೆಯಿಂದ ಹೊರಟು ಹೋಗು, ನನ್ನ ಬದುಕಿನಿಂದ ಹೊರಟು ಹೋಗು ಅಂತ ಹೇಳಿದ್ದಾನೆ. ಅದೆಲ್ಲವನ್ನು ನನಗೆ ಮರೆಯೋಕೆ ಆಗಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನೊಮ್ಮೆ ತೀರ್ಮಾನ ಮಾಡಿದರೆ ಮುಗೀತು. ನಾನು ಯಾವತ್ತೂ ನನ್ನ ತೀರ್ಮಾನಕ್ಕೆ ಬದ್ಧಳಾಗಿರ್ತೀನಿ. ಒಂದು ವೇಳೆ ನೀವು ಬಲವಂತವಾಗಿ ಇವನೊಂದಿಗೆ ಬದುಕಬೇಕು, ನಿಮ್ಮ ವಿವಾಹವನ್ನು ರದ್ದು ಮಾಡೋದಿಲ್ಲ ಅಂದ್ರೂ ಸರಿನೇ, ಕೋರ್ಟಿನ ವಿರುದ್ಧ ಹೋದರೂ ಸರಿನೇ, ನಾನಿವನೊಂದಿಗೆ ಬದುಕನ್ನು ಹಂಚಿಕೊಳ್ಳಲು ಸಿದ್ಧವಿಲ್ಲ. ಅದಕ್ಕಾಗಿ ನೀವು ನನಗೆ ಯಾವ ಶಿಕ್ಷೆ ಕೊಟ್ಟರೂ ಅನುಭವಿಸಲು ನಾನು ಸಿದ್ಧ. ಆದರೆ ನನ್ನತನವನ್ನು ಕೊಂದುಕೊಂಡು ನನ್ನ ಆತ್ಮಸಾಕ್ಷಿಗೆ ದ್ರೋಹ ಮಾಡಿಕೊಂಡು ಈ ವ್ಯಕ್ತಿಯ ಜೊತೆ ಬದುಕೋಕೆ ಸಾಧ್ಯವೇ ಇಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ಈತನ ನೆರಳನ್ನು ಕಂಡರೂ ಸಹಿಸಲಾಗದು. ದಯವಿಟ್ಟು ನನಗೆ ಈ ಮದುವೆಯಿಂದ ಬಿಡುಗಡೆ ಕೊಡಿ. ನೀವು ಜೊತೆಯಲ್ಲಿರಿ ಎಂದು ಆದೇಶ ಹೊರಡಿಸಬಹುದಷ್ಟೇ ಮಹಾಸ್ವಾಮಿ, ಬಲವಂತವಾಗಿ ಇಬ್ಬರನ್ನು ಒಟ್ಟಿಗೆ ಇರಿಸಲು ಸಾಧ್ಯವಿಲ್ಲ. ನ್ಯಾಯಾಲಯದ ವಿರುದ್ಧ ಹೋಗಲು ನನಗೂ ಇಷ್ಟವಿಲ್ಲ. ಹಾಗಾಗಿ ಈ ಮದುವೆಯನ್ನು ರದ್ದು ಮಾಡಿ ಎಂದು ಕೈ ಮುಗಿಯುತ್ತಾಳೆ ಐಕ್ಯ. ಈಗಂತೂ ಅವಳ ಮುಖದ ಮೇಲೆ ರೋಷ ಎದ್ದು ಕಾಣುತ್ತಿತ್ತು. ಹೇಳಬೇಕಾದ ಒಂದಷ್ಟು ಮಾತುಗಳನ್ನು ಕಷ್ಟದಲ್ಲೇ ತಡೆ ಹಿಡಿಯುತ್ತಿದ್ದಾಳೆ ಎನ್ನುವುದು ಅಲ್ಲಿದ್ದ ಎಲ್ಲರಿಗೂ ತಿಳಿಯುತ್ತಿತ್ತು. ಪ್ಲೀಸ್ ಹೆಂಡತಿ, ಹಾಗೆಲ್ಲ ಹೇಳಬೇಡ. ನಮ್ಮ ಜೀವನಕ್ಕೆ ಒಂದೇ ಒಂದು ಅವಕಾಶ ಕೊಡು. ನೀನು ಬೇಡ ಡೈವರ್ಸ್ ಬೇಕು ಅಂತ ಹೇಳಿ ನಾನು ತಪ್ಪು ಮಾಡಿದ್ದೀನಿ ಅನ್ನೋದು ನಂಗೆ ಗೊತ್ತು. ಅದಕ್ಕಾಗಿಯೇ ಇಂದು ನನ್ನ ತಪ್ಪನ್ನು ತಿದ್ದಿಕೊಳ್ಳಲು ಒಂದು ಅವಕಾಶ ಕೊಡು ಎಂದು ನಾನು ನಿನ್ನಲ್ಲಿ ಕೇಳ್ತಾ ಇದ್ದೀನಿ. ನನಗೆ ಒಂದೇ ಒಂದು ಅವಕಾಶ ಕೊಡು ಹೆಂಡತಿ ಎಂದು ಬಹಳ ವೇದನೆಯಿಂದ ಅವಳಲ್ಲಿ ಮನವಿ ಮಾಡುತ್ತಾ ಮತ್ತೆ ನ್ಯಾಯಾಧೀಶರ ಕಡೆ ತಿರುಗಿ ಅವರಿಗೂ ಕೈ ಮುಗಿಯ ಶೌರ್ಯ, ದಯವಿಟ್ಟು ಒಂದು ಅವಕಾಶ ಕೊಡಿಸಿ ಮಹಾಸ್ವಾಮಿ, ನಾನು ನನ್ನ ತಪ್ಪನ್ನು ತಿದ್ದಿಕೊಳ್ಳಲು ಸಿದ್ಧವಿದ್ದೀನಿ. ನನಗೆ ನನ್ನ ಹೆಂಡತಿಯ ಹೊರತಾಗಿ ಬೇರೆ ಯಾವುದೂ ಬೇಡ, ಬೇರೆ ಯಾರೂ ಬೇಡ. ನನಗೆ ನನ್ನ ಹೆಂಡತಿಯೇ ಬೇಕು. ದಯಮಾಡಿ ಈ ವಿಚ್ಛೇದನದ ಕೇಸನ್ನು ವಜಾ ಮಾಡಿಬಿಡಿ. ನಾನು ನನ್ನ ಅರ್ಜಿಯನ್ನು ವಾಪಸ್ ತೆಗೆದುಕೊಳ್ತೀನಿ. ಹಾಗೆ ನನ್ನ ಹೆಂಡತಿಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ತೀನಿ ಎಂದು ಮತ್ತೆ ಮತ್ತೆ ನಯವಾಗಿ ಮನವಿ ಮಾಡುತ್ತಾನೆ. ಆಗ ನ್ಯಾಯಾಧೀಶರು, ವಿಚ್ಛೇದನಕ್ಕೆ ಅರ್ಜಿ ಹಾಕುವಾಗ ಪರಿಜ್ಞಾನ ಇರಲಿಲ್ಲ ನಿಮಗೆ. ಮೊದಲ ಬಾರಿ ವಿಚ್ಛೇದನ ಬೇಕು, ಅದರಲ್ಲೂ ಆದಷ್ಟು ಬೇಗ ಕೊಡಿಸಿ ಎಂದವರು ಈಗ ಬೇಡ ಎನ್ನುತ್ತಿದ್ದೀರಾ? ಒಟ್ಟಿನಲ್ಲಿ ಮದುವೆಯನ್ನು ಮಕ್ಕಳಾಟ ಅಂದುಕೊಂಡಿದ್ದೀರೋ ಅದೇ ರೀತಿ ಕೋರ್ಟಿನ ಕಲಾಪವನ್ನು ಸಹ ಮಕ್ಕಳಾಟ ಅಂದುಕೊಂಡಿದ್ದೀರಾ ಅನ್ಸುತ್ತೆ. ನಿಮ್ಮಂಥವರಿಂದ ಕೋರ್ಟ್ನ ಸಮಯ ಕೂಡ ವ್ಯರ್ಥ. ನೀವು ನೀವೇ ಬಗೆಹರಿಸಿಕೊಳ್ಳಬಹುದಾದ ಸಮಸ್ಯೆಗಳನ್ನು ಕೋರ್ಟಿನವರೆಗೂ ತಂದು ಈ ರೀತಿ ವರ್ತಿಸುತ್ತೀರಾ ಎಂದು ಶೌರ್ಯನಿಗೆ ಗದರಿದರು. ಮತ್ತೆ ಐಕ್ಯಳ ಕಡೆ ತಿರುಗಿದ ನ್ಯಾಯಾಧೀಶರು, ನೋಡಮ್ಮ, ನೀವಿಬ್ಬರು ಸಾಕಷ್ಟು ತಿಳಿದಿರೋರು, ಬುದ್ಧಿವಂತರು. ನಿಮ್ಮ ಮಾತುಗಳನ್ನು ಕೇಳಿದರೆ ಬಹಳ ಪ್ರಬುದ್ಧವಾಗಿ ಮಾತನಾಡ್ತೀರಾ. ಜೀವನದ ಅನುಭವವಿದೆ ನಿಮಗೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಜೀವನದಲ್ಲಿ ನಡೆದ ಯಾವುದೋ ಒಂದು ತಪ್ಪಿಗೆ ಬದುಕನ್ನೇ ಕೊನೆ ಮಾಡೋದು ಸರಿಯಲ್ಲ. ತಪ್ಪನ್ನು ತಿದ್ದಿ ನಡೆಯುವವನು ಹೇಗೆ ಮನುಜ ಎಂದು ಕರೆಸಿಕೊಳ್ಳುತ್ತಾನೋ ಅದೇ ರೀತಿ ತಪ್ಪಿಗೆ ಕ್ಷಮೆ ಕೊಟ್ಟು ನಡೆಯುವವನು ಕೂಡ ಮನುಜನೆಂದು ಕರೆಸಿಕೊಳ್ತಾನೆ. ಆತ ತನ್ನ ತಪ್ಪನ್ನು ಅರಿತುಕೊಂಡು ಬದುಕಿಗೆ ಮತ್ತೊಂದು ಅವಕಾಶ ಕೇಳ್ತಾ ಇದ್ದಾನಲ್ವಾ? ನೀನು ಕೂಡ ಅವನಿಗೆ ಒಂದು ಅವಕಾಶ ಕೊಟ್ಟು ನೋಡಬಹುದಲ್ಲ. ಹಿಂದೆ ನೀವಿಬ್ಬರು ಒಟ್ಟಾಗಿ ಕಳೆದಿರುವ ಸುಂದರ ಕ್ಷಣಗಳನ್ನು ಒಮ್ಮೆ ನೆನಪು ಮಾಡಿಕೊಂಡು ನೋಡು. ಮದುವೆ ಅಂದರೆ ಸಾಮಾನ್ಯ ವಿಚಾರವಲ್ಲ. ಇದುವರೆಗೂ ನೀವಿಬ್ಬರು ಸಂತೋಷವಾಗಿದ್ದವರಲ್ವಾ? ಆದರ್ಶ ದಂಪತಿಗಳು ಅಂತ ಕರೆಸಿಕೊಳ್ಳುತ್ತಿದ್ದವರಲ್ವಾ? ಎಲ್ಲ ಕಡೆ ಒಟ್ಟೊಟ್ಟಿಗೆ ಕೈ ಕೈ ಹಿಡಿದು ಓಡಾಡಿದವರಲ್ವಾ? ಈಗ ಅವನೊಂದು ತಪ್ಪು ಮಾಡಿದ್ದಾನೆ, ಅದಕ್ಕೆ ಕ್ಷಮೆ ಕೇಳ್ತಿದ್ದಾನೆ. ಒಮ್ಮೆ ಅವನನ್ನು ಕ್ಷಮಿಸಿ ಅವನೊಂದಿಗೆ ಬದುಕು ಸಾಗಿಸುವ ಮನಸ್ಸು ಮಾಡಬಹುದಲ್ಲ ನೀನು ಎಂದಾಗ ಅಡ್ಡಡ್ಡ ತಲೆಯಾಡಿಸಿದ ಹೆಣ್ಣು, ಸಾಧ್ಯವೇ ಇಲ್ಲ ಮಹಾಸ್ವಾಮಿ. ನನ್ನ ಪ್ರಕಾರ ಒಬ್ಬರಿಗೆ ಒಂದೇ ಜೀವನ, ಎರಡೆರಡು ಮೂರು ಮೂರು ಜೀವನ ಇರೋದಿಲ್ಲ. ಹಾಗಿದ್ದ ನನ್ನ ಒಂದು ಜೀವನವನ್ನು ನಾನು ಈತನ ಹೆಸರಿಗೆ ಮುಡಿಪಿರಿಸಿದ್ದೆ. ಆದರೆ ನನ್ನ ನಂಬಿಕೆಯನ್ನು, ನನ್ನ ಪ್ರೀತಿಯನ್ನು ಕೊಂದ ಈತನ ಜೊತೆಗೆ ಬದುಕು ನನ್ನ ಕನಸಿನಲ್ಲೂ ಸಾಧ್ಯವಿಲ್ಲ ಮಹಾಸ್ವಾಮಿ. ಅಲ್ಲದೆ ನಮ್ಮಿಬ್ಬರ ಜೀವನದಲ್ಲಿ ಸುಂದರ ಕ್ಷಣಗಳು ಅಂತ ಹೆಚ್ಚೇನೂ ಇಲ್ಲ. ನಾವಿಬ್ಬರು ಒಟ್ಟಿಗೆ ಸಂತೋಷವಾಗಿದ್ದದ್ದು, ದಾಂಪತ್ಯ ನಡೆಸಿದ್ದು ಕೇವಲ 15 ದಿನ ಮಾತ್ರವೇ. ಉಳಿದ ದಿನಗಳು ಒಂದೇ ಮನೆಯಲ್ಲಿ ಜೊತೆಯಾಗಿ ಇದ್ದೆವು ಅಷ್ಟೇ. ಆದರೆ ಗಂಡ ಹೆಂಡತಿಯಾಗಿ ಇದ್ದದ್ದು ಮಾತ್ರ ಕೇವಲ 15 ದಿನ. ಅದಕ್ಕಾಗಿಯೇ ನನಗೆ ಈತನ ಜೊತೆ ಕಳೆದ ಯಾವ ಸುಂದರ ಕ್ಷಣಗಳು ಸಹ ನೆನಪಿಲ್ಲ. ಇದಕ್ಕಾಗಿ ನೀವು ನನಗೆ ಶಿಕ್ಷೆ ಕೊಟ್ಟರೂ ಸರಿಯೇ, ಜೈಲಿಗೆ ಅಟ್ಟಿದ್ರೂ ಸರಿಯೇ, ಇವನೊಂದಿಗಿನ ಬದುಕು ನನಗೆ ಬೇಡ ಎಂದು ಮತ್ತೆ ಕೋಪದಲ್ಲಿಯೇ ನುಡಿಯುತ್ತಾಳೆ ಐಕ್ಯ. ಅಷ್ಟೊತ್ತಿಗೆ ಕೋರ್ಟಿನ ಸಮಯವಾಗಿತ್ತು. ಇಬ್ಬರಿಗೂ ಮುಂದಿನ ತಿಂಗಳ ದಿನಾಂಕ ಕೊಡುವ ನ್ಯಾಯಾಧೀಶರು, ಈ ಒಂದು ತಿಂಗಳ ಸಮಯವಿದೆ, ನೀವಿಬ್ಬರು ಮತ್ತೊಮ್ಮೆ ನಿಮ್ಮ ನಿರ್ಧಾರವನ್ನು ಪರಾಮರ್ಶಿಸಲು. ಒಂದು ವೇಳೆ ನಿಮಗೆ ಈ ಮದುವೆ ಬೇಕನಿಸಬಹುದು, ಹಾಗೆ ಶೌರ್ಯ ಆದಿತ್ಯರಾಜ್ಗೆ ಮದುವೆ ಬೇಡ ಅನಿಸಬಹುದು. ಇಬ್ಬರಲ್ಲಿ ಯಾರ ನಿರ್ಧಾರ ಯಾವಾಗ ಬದಲಾಗಬಹುದು ಗೊತ್ತಿಲ್ಲ. ಆದರೆ ನ್ಯಾಯಾಲಯದ ಕಡೆಯಿಂದ ಒಂದು ಮದುವೆಯನ್ನು ಉಳಿಸಲು ಎಲ್ಲ ರೀತಿಯ ಪ್ರಯತ್ನವಂತೂ ನಡೆಯುತ್ತದೆ ಎನ್ನುತ್ತಾ ಎಲ್ಲರಿಗೂ ಕೈ ಮುಗಿದು ಅಲ್ಲಿಂದ ಹೊರಡುತ್ತಾರೆ ನ್ಯಾಯಾಧೀಶರು.
ನ್ಯಾಯಾಧೀಶರು ಹೋದ ನಂತರ ಐಕ್ಯ ಹೊರಗೆ ಬರುವ ಸಮಯಕ್ಕೆ ಅವಳ ಎದುರಿಗೆ ಬರುವ ಶೌರ್ಯ ಎಡಜೇಬಿಗೆ ಕೈ ತೂರಿಸಿ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುತ್ತಾ, ಮತ್ತೆ ಹೆಂಡ್ತಿ, ಇನ್ನು ಒಂದು ತಿಂಗಳ ಸಮಯವಿದೆ ನನಗೆ. ಅದರೊಳಗೆ ನೀನು ಮತ್ತೆ ನನ್ನ ಹತ್ತಿರಕ್ಕೆ ಬರ್ತೀಯ ಹೆಂಡ್ತಿ, ನಾವು ಮತ್ತೆ ಮೊದಲಿನಂತಾಗ್ತೀವಿ. ಅದಕ್ಕೂ ಮೊದಲು ನಾನು ನಿನ್ನೊಂದಿಗೆ ಮಾತಾಡಬೇಕು, ಒಂದಷ್ಟು ವಿಚಾರಗಳನ್ನು ಕ್ಲಿಯರ್ ಮಾಡಬೇಕು. ಅದರಲ್ಲೂ ಸ್ಯಾಮ್ ಬಗ್ಗೆ ಮಾತಾಡಬೇಕು ಎನ್ನುವಾಗ ಕೈಕಟ್ಟಿ ಅವನ ಸಮಕ್ಕೆ ನಿಂತು ಅವನಂತೆಯೇ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುವ ಐಕ್ಯ, ಯಾರು ನನ್ನನ್ನು ಬೋರಿಂಗ್ ಹೆಂಡತಿ ಬೇಡ ಅಂತ ಹೇಳಿದ್ರೋ, ಯಾವ ಕೋರ್ಟ್ನಲ್ಲಿ ನನಗೆ ಇವಳು ಬೇಡ ಅಂದಿದ್ರೋ ಅವರದೇ ಬಾಯಲ್ಲಿ ನಾನು ಬೇಕು ಅಂತ ಹೇಳಿಸ್ತೀನಿ ಎಂದು ನನ್ನ ಭಾವಿ ಪತಿಯ, I mean ನನ್ನ ಫ್ಯೂಚರ್ ಹಸ್ಬೆಂಡ್ ಹತ್ರ ಚಾಲೆಂಜ್ ಹಾಕಿದ್ದೆ. ಈಗ ನಾನು ಆ ಚಾಲೆಂಜ್ನಲ್ಲಿ ಗೆದ್ದಿದ್ದೀನಿ ಎನ್ನುತ್ತಾ ಅವನೆದುರು ಚಿಟಿಕೆ ಹೊಡೆದು, ಬರ್ಲಾ ಸೈಕೋ ಬೇಬಿ, ಕೋರ್ಟ್ ಏನೇ ತೀರ್ಪು ಕೊಟ್ಟರು I don't mind, ನನಗಂತೂ ನೀನು ಬೇಡ. ನನ್ನ ಸಿನಿಮಾ ಭವಿಷ್ಯಕ್ಕೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದೀಯಾ, ಮಾಡು ಮಾಡು ಎಂದವಳು ಮುಂದೆ ಹೋಗಿ ತನಗಾಗಿ ಕಾಯುತ್ತಿದ್ದ ಮೀಡಿಯಾ ಮುಂದೆ ನಿಂತು, ಅಂದು ನಾನು ಬೇಡ ಅಂತ ನನ್ನ ಮುಖದ ಮೇಲೆ ಡೈವರ್ಸ್ ನೋಟಿಸ್ ಎಸೆದು ಬೇರೆ ಹುಡುಗಿಯ ಕಡೆ ಮುಖ ಮಾಡಿದ್ದ ನಿಮ್ಮ ಶೌರ್ಯ ಆದಿತ್ಯರಾಜ್ ಸರ್ ಇವತ್ತು ಕೋರ್ಟ್ನಲ್ಲಿ ವಿವಾಹ ವಿಚ್ಛೇದನದ ಅರ್ಜಿಯನ್ನು ವಜಾ ಮಾಡಿ ನನಗೆ ನನ್ನ ಹೆಂಡತಿಯೇ ಬೇಕು ಅಂತ ಬಹಳ ಮನವಿ ಮಾಡಿದರು. ಆದರೆ ನಾನೇ ಒಪ್ಪಲಿಲ್ಲ. ಒಮ್ಮೆ ಮುರಿದು ಹೋದ ಮನಸ್ಸನ್ನು ಮತ್ತೆ ಸೇರಿಸಲಾಗೋದಿಲ್ಲ ಎನ್ನುವ ನನ್ನ ಅಭಿಪ್ರಾಯವನ್ನು ಅವರೆದುರು ಇಟ್ಟು ಆದಷ್ಟು ಬೇಗ ಡೈವರ್ಸ್ ಕೊಡಿ ಅಂತ ಕೇಳಿದ್ದೀನಿ ಎನ್ನುತ್ತಲೇ ಹಿಂದೆ ತಿರುಗಿ ಶೌರ್ಯನನ್ನು ನೋಡುವ ಐಕ್ಯ, ಶೌರ್ಯ ಸರ್, ನಾವಿಬ್ಬರು ಈಗಾಗಲೇ ಬೇರೆಯಾಗಬೇಕು ಎನ್ನುವ ತೀರ್ಮಾನ ಮಾಡಿದ್ವಿ, ಮತ್ತ್ಯಾಕೆ ನೀವು ಕೋರ್ಟಿನಲ್ಲಿ ನಾನೇ ಬೇಕು ಅಂತ ಹಠ ಮಾಡ್ತಾ ಇದ್ದೀರಾ? ಪ್ಲೀಸ್ ಸರ್, ಆದಷ್ಟು ಬೇಗ ಡೈವರ್ಸ್ ಕೊಟ್ಟು ಬಿಡಿ ಎಂದು ನಯವಾಗಿ ನುಡಿದು ಅವನಿಗೂ ಕೈ ಮುಗಿದು ತಕ್ಷಣ ಕಣ್ಣು ಹೊಡೆದು ಅವನಂತೆಯೇ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಕ್ಕು ತನ್ನ ಕಾರ್ ಸ್ಟಾರ್ಟ್ ಮಾಡಿ ಹೋದರೆ, ತನ್ನನ್ನು ಮಾತನಾಡಿಸಲು ಬಂದ ಮೀಡಿಯಾದವರಿಗೆ ಅಂಗೈ ಹಿಡಿದ ಶೌರ್ಯ, ಭಾವಿ ಪತಿ, ಫ್ಯೂಚರ್ ಹಸ್ಬೆಂಡ್ ಎಂದು ಕಟಕಟನೆ ಹಲ್ಲು ಕಡಿದು ತಾನು ಕೂಡ ಕಾರನ್ನೇರಿ ಹೋಗಿದ್ದ. ಆದರೆ ಅವನು ಹೋಗಿದ್ದು ಐಕ್ಯ ಕಳುಹಿಸಿದ ಹಾಳೆಯಲ್ಲಿ ನಮೂದಿಸಿದ ಆಸ್ಪತ್ರೆಗೆ. ಅಂದರೆ ಅವಳು ಯಾವುದೋ ಆಸ್ಪತ್ರೆಗೆ ಹೋಗಿ ಅಬಾರ್ಷನ್ ಮಾಡಿಸಿಕೊಂಡಿದ್ದೀನಿ ಅಂತ ಒಂದೆರಡು ಲೆಟರ್ ಕೊಟ್ಟಿದ್ಲಲ್ಲ, ಆ ಆಸ್ಪತ್ರೆಯಲ್ಲೇ ಹೋಗಿ ನನ್ನ ಹೆಂಡತಿಗೆ ಅಬಾರ್ಷನ್ ಮಾಡಿದ್ದು ಯಾರು ಅಂತ ಕೇಳಿ ಜಗಳವಾಡಬೇಕು ಅಂದುಕೊಳ್ತಿದ್ದಾನೆ ಶೌರ್ಯ. ಆದರೆ ಅವನಿಗೊಂದು ಪುಟ್ಟ ಶಾಕ್ ಕಾದಿದೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಕಥೆ ಮುಂದುವರೆಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆಗೆ ಸಂಬಂಧಿಸಿದಂತೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ.
ಸಾರಿ, ವಿಡಿಯೋಗಳನ್ನು ತಡವಾಗಿ ಹಾಕ್ತಾ ಇದ್ದೀನಿ. ನಾನು ಹುಷಾರಾಗೇ ಇದ್ದೆ, ಆದರೆ ಏನೋ ಒಂದು ರೀತಿಯ ಆಲಸ್ಯ, ಒಂದು ರೀತಿಯ ಜಡತ್ವ, ಹಾಗಾಗಿ ಯೂಟ್ಯೂಬ್ನಲ್ಲಿ ಕತೆಗಳನ್ನು ಹಾಕಲಿಲ್ಲ. ಪ್ರತಿಲಿಪಿಲಿ ಮಾತ್ರ ಡೈಲಿ 6-7 ಎಪಿಸೋಡ್ಗಳನ್ನ ಹಾಕ್ತಾನೇ ಇದ್ದೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.